ಭಾರತಿ ಟೀಚರ್ ಆಡಿಯೋ ಲಾಂಚ್ ಸಮಾರಂಭದಲ್ಲಿ ನಾವೆಲ್ಲರೂ ಇದ್ದೀವಿ. ಮೊದಲನೇದಾಗಿ ಯಾವುದೇ ಕಾರ್ಯಕ್ರಮ ಪ್ರಾರಂಭ ಆಗೋದಕ್ಕೂ ಮುಂಚೆ ದೀಪ ಹಚ್ಚುವ ಮೂಲಕ ನಾವು ಕಾರ್ಯಕ್ರಮವನ್ನು ಪ್ರಾರಂಭಗೊಳಿಸ್ತೀವಿ. ಅದೇ ರೀತಿ ಈ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭ ಪ್ರಾರಂಭಕ್ಕೂ ಮುನ್ನ ನಮ್ಮ ದೀಪ ಹಚ್ಚುವಂತ ಕಾರ್ಯ. ಹಾಗಾಗಿ ನಾನು ಎಲ್ಲ ನಮ್ಮ ವಿಶೇಷ ಗಣ್ಯ ವ್ಯಕ್ತಿಗಳನ್ನ ವೇದಿಕೆ ಮೇಲೆ ಬರಮಾಡ್ಕೊಳ್ತಿದ್ದೀನಿ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ.
ಡಾಕ್ಟರ್ ವಿ ವಿಜಯಲಕ್ಷ್ಮಿ ಮೇಡಮ್ ಅವರು ಅವರು ಡಾಕ್ಟರ್ ಹೇಗಾದರೂ ಒಂದು ತುಂಬ ದೊಡ್ಡ ಕತೆ, ಅದನ್ನು ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಇನ್ನೊಂದು ಇದ್ರ ಬಗ್ಗೆ ಹೇಳ್ತಾರೆ. ಏನೂ ವಿದ್ಯೆ ಗೊತ್ತಿಲ್ಲದೆ ತುಂಬ ಅವಮಾನಗಳನ್ನು ಅನುಭವಿಸಿ ಕೊನೆಗೆ ಎಲ್ಲಿ ಅವಮಾನ ಆಯಿತೋ ಅದೇ ಸಂಸ್ಥೆಯಲ್ಲಿ, ಅಂದರೆ ಅವ್ರಿಗೆ ಓದೋಕ್ಕೆ ಬರಲ್ಲ ಅನ್ನೋ ಕಾರಣಕ್ಕೆ ಅವರ ಮಗುವಿಗೆ ಸೀಟನ್ನು ನಿರಾಕರಿಸಿದಾಗ ಚಾಲೆಂಜ್ ಮಾಡಿ ಇಂತಹ ನೂರು ಜನಕ್ಕೆ ಕೆಲಸ ಕೊಡೋ ಸಂಸ್ಥೆಗಳನ್ನು ಹುಟ್ಟಾಕ್ತೀನಿ ಅಂತ ಹೇಳಿ ಅಂತಹ ಸಂಸ್ಥೆಗಳನ್ನು ಕಟ್ಟಿದಂತಹ ಮೇಡಮ್ ಅವರು ವಿ ವಿಜಯಲಕ್ಷ್ಮಿಯವರು. ಚೇತನ ವಿದ್ಯಾಸಂಸ್ಥೆ ಸಮೂಹದ ಸೆಕ್ರೆಟರಿಯವರು ಮತ್ತು ಮಹಿಳಾ ರೈತ ಸಂಘ ಏನಿದೆಯಲ್ಲ ಅದರ ಸೆಕ್ರೆಟರಿಯಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ಸಮಾರಂಭಕ್ಕೆ ಮಕ್ಕಳ ಎದುರಿಗೆ ಅರ್ಥಪೂರ್ಣವಾಗಿ ಮಕ್ಕಳಿಗೆ ಸಂಬಂಧಪಟ್ಟಂಥ ಈ ಹಾಡನ್ನು ಬಿಡುಗಡೆ ಮಾಡಬೇಕು, ಈ ಸಿನಿಮಾದ ಆಶಯವನ್ನು ನೆರವೇರಿಸಬೇಕು ಅಂತ ಕೇಳ್ಕೊಂಡಿದ್ದು. ಈಗ ಅವರು ಅವರ ಮೂಲಕ, ಅವರ ಒಂದೆರಡು ಮಾತುಗಳ ಮೂಲಕ ಈ ಸಿನಿಮಾದ ಈ ಹಾಡನ್ನು ಅವರು ನಿಮಗೆ ಲೋಕಾರ್ಪಣೆ ಮಾಡ್ತಾರೆ.
ಜನರಲಿ ಈ ಸ್ಕೂಲ್ ಮಕ್ಕಳು, ಸ್ಕೂಲು, ಟೀಚರ್ಸು ಇದೇ ನಮ್ಮ ಒಂದು ಏನಂದರೆ ಪ್ರಪಂಚ. ಜನರಲಿ ಹೇಳ್ತಾ ಇರ್ತೇವೆ, ಯಾವುದೋ ಹಾಡುಗಳಲ್ಲಿ ಬರ್ತಾ ಇರ್ತವೆ. ಈರೋಳು ಪುಟ್ಟನಂಜಿ ಯಾವುದೋ ಒಂದು ಹಾಡು ನಂಗೆ ತುಂಬ ಇಷ್ಟ, ಇದೇ ಕನ್ಕನ್ ಪ್ರಪಂಚ, ರೈಟ್? ಅದು ಕನ್ಕನ್ ಪ್ರಪಂಚ ಅವ್ರದ್ದಿರ್ಬೋದು, ಬಟ್ ನಮ್ಮದು ಸ್ಕೂಲು, ಶಾಲೆ, ವಿದ್ಯಾರ್ಥಿಗಳು, ಟೀಚರ್ಸು ನನ್ನ ಪ್ರಪಂಚ. ನನ್ನ ಪ್ರಪಂಚ ಅಂದರೆ ಯಾವುದು ಪ್ರಪಂಚ ಇಲ್ಲದಾಗ ಸೃಷ್ಟಿ ಮಾಡ್ಕೊಳ್ಳೋವಂಥ ಸಂದರ್ಭ ನನಗೆ ಒದಗಿ ಬಂತು. ನಾನು ಓನ್ಲಿ ಒಂಬತ್ತನೇ ಕ್ಲಾಸ್ ತನಕ ಅಷ್ಟೇ ತೆಲುಗು ಮೀಡಿಯಮ್ನಲ್ಲಿ ಓದ್ಕೊಂಡು ಬಂದಿದ್ದೆ. ಬಂದಾಗ ನನಗಾಗಿರ್ತಕ್ಕಂಥ ತೊಂದರೆಗಳು ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ, ಒಂದು ಮಗುನ ಒಂದು ಮಗುನ ಸ್ಕೂಲಲ್ಲಿ ಸೇರಿಸ್ಲಿಕ್ಕೆ ಹೋದಾಗ ಕೇಳ್ತಾಯಿದ್ರು. ಆವಾಗ ಲಾ ಲಾಂಗ್ ಬ್ಯಾಕ್ ಅಂದರೆ ಟು ಒನ್ ನೈಂಟಿ ನೈಂಟೀಸ್ನಲ್ಲಿ ಏಯ್ಟಿ ಸೆವೆನ್ ಆ ಟೈಮ್ನಲ್ಲಿ, ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಆ ಟೈಮ್ನಲ್ಲಿ ನಾವು ಜಾಸ್ತಿ ಕ್ರಿಸ್ಟಿಯನ್ ಡಾಮಿನೇಟೆಡ್ ಸ್ಕೂಲ್ಸ್ ಇರೋವು. ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಸ್ ಅಂದರೆ ಜಾಸ್ತಿ ಆ ಥರ ಸ್ಕೂಲ್ಸ್ ಇರೋವು. ಅಲ್ಲಿ ನನ್ನ ಮಗಳನ್ನ ಸೇರಿಸ್ಬೇಕು ಅಂತ ಹೋದಾಗ ಸಿಸ್ಟರ್ ಬೆನಿಗ್ನಾ ಅವರು ನನಗೆ ಒಂಥರ ಗುರುನೂ ಹೌದು. ನನಗೆ ಅವತ್ತು ಅವರು ಅವರು ಅವಮಾನ ಮಾಡಲಿಲ್ಲ ಅಂದರೆ ಇಷ್ಟೊಂದು ಸ್ಕೂಲ್ಸ್ ನನ್ನ ಕೈಯಿಂದ ಹುಟ್ಟಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಸಾಧ್ಯ ಆಗ್ತಾ ಇರಲಿಲ್ಲ. ಅವ್ರು ಹೇಳ್ತಾ ಇದ್ದರು, ಅಲ್ಲಮ್ಮ ನಿನ್ಗೆ ಯಾವ ಭಾಷೆ ಬರುತ್ತೆ ಅಂತ ಕೇಳ್ತಾ ಇದ್ದರು. ನನಗೆ ತೆಲುಗು ಬರುತ್ತೆ. ಹಾಗಾದ್ರೆ ತೆಲುಗು ಮೀಡಿಯಮ್ ಸ್ಕೂಲಲ್ಲಿ ಓದಿಸ್ಬೋದಲ್ವಾ, ನೀವು ಯಾಕೆ ಇಲ್ಲಿ ಬಂದಿದ್ರಿ ಅಂತ ಕೇಳ್ತಾ ಇದ್ದರು. ಕನ್ನಡ ಬರುತ್ತಾ ಅಂತ ಕೇಳಿದರು. ಈಗ ಕಲಿತಾ ಇದ್ದೀನಿ. ಜಸ್ಟ್ ನಾನು ಆಂಧ್ರ ಪ್ರದೇಶದಿಂದ ಮದುವೆಯಾಗಿ ಒಂಬತ್ತನೇ ಕ್ಲಾಸ್ನಲ್ಲಿ ನಾನು ಮದುವೆ ಮಾಡಿದರು. ಹದಿನಾಲ್ಕನೇ ವರ್ಷದಲ್ಲಿ ನಾನು ಮದುವೆ ಮಾಡಿಕೊಂಡು ಕರ್ನಾಟಕಕ್ಕೆ ಬಂದೆ. ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ನಾನು ಆಫ್ಟರ್ ಮ್ಯಾರೇಜ್ ಮದುವೆ ಆದ ನಂತರ ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ಬರೆದು ದಾವಣಗೆರೆಗೆ ಬಂದಿದ್ದೆ ಸೊಸೆಯಾಗಿ. ನನಗೇನು ಗೊತ್ತಿಲ್ಲ ಮೇಡಮ್ ಯಾವುದು ಲ್ಯಾಂಗ್ವೇಜ್. ತುಂಬ ಬೈದರು. ಏಳೆಂಟು ಸರಿ ಹೋಗಿದ್ದಕ್ಕೆ ನಾನ್ ಸೆನ್ಸ್ ಲೇಡಿ ಹೊರಗೆ ಹಾಕಿ ಅಂತ ಹೇಳಿದರು. ಹೊರಗೆ ಹಾಕಿ ಅಂತ ಹೇಳಿ ನಂದು ಅಪ್ಲಿಕೇಶನ್ಸ್ ಎಲ್ಲ ಬಿಸಾಕಿದ್ರು. ಫಸ್ಟ್ ಫ್ಲೋರಿಂದ ಕೆಳಗೆ ಬಿತ್ತು. ಕೆಳಗೆ ಬಿದ್ದಾಗ ಗಾಳಿಯಲ್ಲಿ ನಾನು ಓಡಿ ಅವನ್ನೆಲ್ಲ ಅಪ್ಲಿಕೇಶನ್ಸು ಮತ್ತು ಹಾಂ ಅವ್ರದ್ದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಸು ಎಲ್ಲ ಆರಿಸ್ಕೊಳ್ತಾ ಇದ್ದೆ. ಆರಿಸ್ಕೊಂಡು ಒಂದು ಒಂದು ಸೆಕೆಂಡ್ ನಿಂತೆ. ನಿಂತು ಸ್ಕೂಲ್ ನೋಡಿದೆ, ತುಂಬ ದೊಡ್ಡ ಸ್ಕೂಲು. ಬಟ್ ಅಂದ್ಕೊಂಡಿದ್ದೆ, ಸಿಸ್ಟ್ರ್ ಯಾರು? ಓಕೆ, ಸಿಸ್ಟ್ರು ಇಲ್ಲಿ ಅಪಾಯಿಂಟೆಡ್ ಲೇಡಿ, ಅವರು ಓನರ್ ಅಲ್ಲ. ಬಟ್ ಒಂದು ಅಪಾಯಿಂಟೆಡ್ ಲೇಡಿಗೆ ಇಷ್ಟೊಂದು ಘನತೆ ಗೌರವ ನಮಗೆ ಇಟ್ಕೊಂಡು ನಮಗೆ ಅವಮಾನ ಮಾಡಿದರೆ ನಾವು ಯಾಕೆ ಓನರ್ ಆಗಬಾರ್ದು, ನಾವು ಯಾಕೆ ಸ್ಕೂಲ್ ಕಟ್ಟಬಾರ್ದು? ಹಳ್ಳಿ ಜನತೆಗೆ ಎಷ್ಟೊಂದು ಜನಕ್ಕೆ ಈ ಥರ ಅವಮಾನಗಳು ಆಗ್ತವೆ, ಅವ್ರ ಮಕ್ಕಳನ್ನ ಓದಿಸ್ಕೊಳೋದು ಬೇಡವೇ ಅನ್ನೋದು ಒಂದು ಕ್ವಶನ್ ಕಾಡ್ತಾ ಇತ್ತು. ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡೆ. ನನ್ನ ಸ್ಕೂಲ್ ನನ್ನ ಮಗಳನ್ನ ಏನೋ ಯಾವುದೋ ಒಂದು ಇನ್ಫ್ಲೂಯೆನ್ಸಿಂದ ಅದೇ ಸ್ಕೂಲ್ಗೆ ಸೇರಿಸಿದ್ದೀನಿ. ಬಟ್ ನಾನು ಕಾಣಿಸ್ಕೊಳ್ಳಿಲ್ಲ ಅವ್ರಿಗೆ. ಅಕ್ಟೋಬರ್ ನವಂಬರ್ನಲ್ಲಿ ಮೇಡಮ್ ಹತ್ರ ಹೋಗಿದ್ದೆ. ಹೇಳ್ತಾ ಇದ್ರು, ನಿಮ್ಮನ್ನೆಲ್ಲ ನೋಡಿದ್ದೀನಲ್ವಾ ಅಂತ. ಎಸ್ ಮೇಡಮ್, ನನಗೆ ನೀವು ನೋಡಿದಿರಿ. ಯಾವಾಗ ನೋಡಿದಿರಿ? ಇಂಥ ಸಂದರ್ಭ. ಮತ್ತು ನಿಮ್ಮ ಮಗಳನ್ನ ಎಲ್ಲಿ ಸೇರಿಸಿದ್ರಿ? ಇದೇ ಸ್ಕೂಲು. ಹೇಗೆ? ಇನ್ಫ್ಲೂಯೆನ್ಸ್ ಇನ್ಫ್ಲೂಯೆನ್ಸ್ ಓಕೆ, ಈಗ ಬಂದಿದ್ದೇನು ಕಾರಣ? ನೀವು ನನಗೆ ಬೈದ್ರಲ್ಲ, ನಾನು ಟೆಂತ್ ಸ್ಟ್ಯಾಂಡರ್ಡ್ ಓದಬೇಕಾಗಿದೆ, ಟೆಂತ್ ಸ್ಟ್ಯಾಂಡರ್ಡ್ಗೆ ಹೇಗೆ ಓದಬೇಕು ಗೊತ್ತಿಲ್ಲ, ಹೇಗೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಕೊಡಬೇಕು ಗೊತ್ತಿಲ್ಲ, ಹೇಳ್ಕೊಡ್ತೀರಾ? ಯಾ ಡೆಫಿನೆಟ್ಲಿ ಮನೆಗೆ ಓಡೋ ಓಡಿ ಇಪ್ಪತ್ತೊಂದು ರೂಪಾಯಿ ತೊಗೊಂಡು ಬಾ, ನಾನು ನಿನಗೆ ಟೆಂತ್ ಕಟ್ಟಿಸ್ತೇನೆ. Tenth external, P U C external, B A external, Mysuru university, Karnataka university M A external, ಇವೆಲ್ಲ ಮಾಡಬೇಕಾದ್ರೆ ಏನಿತ್ತು ಅಂದರೆ ಮನಸ್ಸು ಸ್ಕೂಲು ತೆರೆಯೋದೇ ಒಂದು ಕಾರಣ. ಆ ಸ್ಕೂಲ್ ತೆರೆಯೋದೇ ಒಂದು ಕಾರಣ ಆಗಿರೋದ್ರಿಂದ ನಾನು ಎಮ್ ಎನಲ್ಲೇ ನಾನು ಸ್ಕೂಲ್ ತೆಗೆದಿದ್ದೆ. ಬಟ್ ಎಲ್ಲಿ ಓಪನ್ ಮಾಡಬೇಕು ಗೊತ್ತಿಲ್ಲ, ಒಂದು ರೂಪಾಯಿ ಇಲ್ಲ, ಒಂದು ರೂಪಾಯಿ ಅಲ್ಲ, ಒಂದು ಎನ್ ಪಿ ಇಲ್ಲ. ಯಾಕೆಂದರೆ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಹಸ್ಬೆಂಡ್ ಹತ್ರ ದುಡ್ಡಿಲ್ಲ ಅಂತೆಲ್ಲ ಇದೆ, ಬಟ್ ಜೆಂಟ್ಸ್ನಲ್ಲಿ ಜನರಲ್ಲಿ ಇರ್ತಕ್ಕಂಥ ಒಂದು ಆತಂಕ ಇರುತ್ತೆ, ಎಲ್ಲಿ ಸೋಲ್ತಾರೋ, ಇಂಥವ್ರ ಹೆಂಡತಿ ಸ್ಕೂಲ್ ಮಾಡಿ ಮುಚ್ಚಿದ್ರು ಅಂತ ಎಲ್ಲಿ ಹೇಳ್ತಾರೋ ಅಂಥೇಳಿ ಜನ ಜನಕ್ಕೆ ಹಂಚಿ ಅವರು ನನಗೆ ಹೆಲ್ಪ್ ಮಾಡಿರಲಿಲ್ಲ.
ಅಮ್ಮ ಮಾಡ್ಬೋದಾಗಿತ್ತು, ಅಮ್ಮನ ಕೂಡ ಇದೇ ಇತ್ತು ಆತಂಕ, ಇಂಥವ್ರ ಮಗಳು ಹೋಗ್ಬಿಟ್ಟು ಒಂದು ಸ್ಕೂಲ್ ಮಾಡಿದಾಳೆ, ಆರು ತಿಂಗಳು ನಡೆಸಲಿಲ್ಲ, ಮುಚ್ಚಿದಾಳೆ ಅಂತಂದರೆ ನಮಗಿದು ಅವಮಾನ ಅಂಥೇಳಿ ಅಮ್ಮ ಕೂಡ ಹೆಲ್ಪ್ ಮಾಡಲಿಲ್ಲ. ನಾನೇನು ಮಾಡಬೇಕು ನನಗೆ ಗೊತ್ತಾಗಲಿಲ್ಲ. But without one N P ಒಂದು ಕ್ಯಾಟಲ್ ಶೆಡ್ನಲ್ಲಿ, ಕ್ಯಾಟಲ್ ಶೆಡ್ ನೂರ ನಲ್ವತ್ತು ರೂಪಾಯಿ ಬಾಡಿಗೆ ಬಾಡಿಗೆ ತೊಗೊಂಡು ಕ್ಯಾಟಲ್ ಶೆಡ್ನಲ್ಲಿ ಸ್ಕೂಲ್ ಓಪನ್ ಮಾಡಿ ಇವತ್ತು ನಿಯರ್ಲಿ ಒಂದು ಟ್ವೆಂಟಿ ಫೋರ್ ಏರಿಯಾಸ್ನಲ್ಲಿ ಕಾಲೇಜಸ್ ಆ್ಯಂಡ್ ಸ್ಕೂಲ್ಸ್ ಮಾಡಲಿಕ್ಕೆ ಒಂಥರ ಅವಕಾಶ ನನಗೆ ಸೊಸೈಟಿ ಕೊಡ್ತು ಸೊಸೈಟಿ ಕೊಡ್ತು. ಐನೂರು ಜನಕ್ಕೂ ಮೇಲೆ ಉಪಾಧ್ಯಾಯ ವೃಂದ ನಮ್ಮ ಜೊತೆಯಲ್ಲಿ ನಮ್ಮ ಕುಟುಂಬದಲ್ಲಿ ಬೆರ್ತು ಹೋಗಿದ್ದಾರೆ. ನಾವು ಚೇತನ ಕುಟುಂಬ ಅಂತ ಕರಿತೀವಿ ಅವ್ರನ್ನೆಲ್ಲರನ್ನೂ ಕೂಡ. ಸುಮಾರು ಜನ ಅದರ್ ವರ್ಕರ್ಸ್ ಎಲ್ಲ ಇದ್ದಾರೆ. ಇಷ್ಟೆಲ್ಲ ಇಟ್ಕೊಂಡು ಮಾಡೋದು ನನಗೆ ತುಂಬಾ ಸಂತೋಷ ಆಗಿದೆ. ಅದು ನನ್ನ ಕತೆ ಇವ್ರಿಗೆ ಹೇಗೆ ಗೊತ್ತಾಯಿತು ಅಂತ ನನಗೂ ಗೊತ್ತಿಲ್ಲ. ಬಟ್ ನನಗಿಂತ ಎರಡು ಎರಡು ಕ್ಲಾಸ್ ಹಿಂದೆ ಹಾಕಿದ್ದಾರೆ. ನಾನು ಒಂಬತ್ತರ ತನಕ ಓದಿದ್ದೀನಿ, ಇವ್ರು ಮಾತ್ರ ಬರೀ ಏಳಕ್ಕೆ ಹಾಕ್ಬಿಟ್ಟಿದ್ದಾರೆ. ನನಗೆ ಭಾಳ ಸಂತೋಷ ಆಯಿತು ಭಾರತಿ ಟೀಚರ್ ಬಗ್ಗೆ ಕೇಳಿ. ಇಂಥದ್ದೊಂದು ಬರಬೇಕು, ಇದು ರಿಯಾಲಿಟಿನೂ ಇದೆ. ಅವಮಾನ ಆಗ್ತವೆಪ್ಪ, ಆಗ್ತವೆ. ಪ್ರಪಂಚದಲ್ಲಿ ಯಾರಿಗೂ ಆಗಲ್ಲ ಅವಮಾನ, ಎಲ್ಲರಿಗೂ ಆಗತ್ತೆ, ಎಲ್ಲರಿಗೂ ಆಗತ್ತೆ. ಬಟ್ ಅದನ್ನು ಸಹಿಸ್ಕೊಳ್ಳು ಸಹಿಸ್ಕೊಂಡು ಸಹಿಸ್ಕೊಂಡು ಅನ್ನೋದಕ್ಕಿಂತ ದಾಟ್ಕೊಂಡು ಅಂತ ಹೇಳ್ತೀನಿ ನಾನು. ಸಹಿಸ್ಕೊಳ್ಳೋದಂದ್ರೆ ಅರ್ಥ ಇಲ್ಲ, ಸಹಿಸ್ಕೊಳ್ಳೋದಂದ್ರೆ ಪೇಯ್ನ್ ಆಗುತ್ತೆ, ದಾಟ್ಕೊಳ್ಳೋ ಅಂದ್ರೆ ಪೇಯ್ನ್ ಆಗಲ್ಲ. ದಾಟಿ ಹೋಗೋಣ, ಅವಮಾನ ಬಂದರೆ ದಾಟಿ ಹೋಗೋಣ, ಇನ್ನೊಂದು ಬರುತ್ತೆ ದಾಟಿ ಹೋಗೋಣ, ಮಳೆ ಬಂತ ಛತ್ರ ಹಿಡ್ಕೊಳ್ಳೋಣ, ಮಳೆ ಬಂತ ಛತ್ರ ಹಿಡ್ಕೊಳ್ಳೋಣ. ಮಳೆ ಬಂತು ಅಂತೇಳಿ ಕೆಲಸ ಮಾಡ್ದೇನು ಬಿಡೋದಿಲ್ವೇ, ಮಳೆ ಮಾಡ್ತೀವಲ್ವಾ? ಅದೇ ರೀತಿ ಎಲ್ಲರೂ ಮುಂದೆ ಬರೋಣ. ಈಗಿದೆ ನೋಡ್ರಿ, ಈ ನಾನು ಹೇಳಬೇಕು ಹೇಳಬಾರ್ದು ನನಗೂ ಗೊತ್ತಿಲ್ಲ. ಈಗ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಐನೂರು ಕೋಟಿ ಸಾವಿರ ಕೋಟಿ ಅಂತಂತ ನಿರ್ಮಾಪಕರೆಲ್ಲ ಬಂದು ಮಾಡ್ತಾ ಇರೋವಂಥ ಸಂದರ್ಭದಲ್ಲಿ ಒಂದು ಕೊಡೆ ಇಟ್ಕೊಂಡು ಭಾರತಿ ಟೀಚರ್ ಅಂತ ಒಂದು ಚಿಕ್ಕ ಸ್ಟೋರಿ ತಗೊಂಡು ದೊಡ್ಡದಾಗಿ ಕನ್ಸ್ಕಂಡು ಮಾಡ್ತಾ ಇದ್ದಾರಲ್ಲ, ಇದು ಒಂದು ದೊಡ್ಡ ಆ ಒಂದು ಹಾದಿಯಲ್ಲಿ ಮುಂದೆ ಬರಲಿ ಅಂತ ನಾನು ಹಾರೈಸ್ತೀನಿ. ಅಗೇನ್ ದೊಡ್ಡ ದೊಡ್ಡ films in the sense K G F ಇರ್ಬೋದು, ಕಾಂತಾರ ಇರ್ಬೋದು, ಇನ್ನೊಂದು ದೊಡ್ಡ ದೊಡ್ಡ ಫಿಲಿಮ್ಸ್ ಇರ್ಬೋದು, ಬಾಹುಬಲಿ ಇರ್ಬೋದು, ಆರ್ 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 ಇರ್ಬೋದು, ಈ ಥರ ತುಂಬ ದೊಡ್ಡ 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 ಫಿಲಿಮ್ಸ್ ಬಂದದ. ಆ ಫಿಲಿಮ್ಸ್ ಮಧ್ಯ ಒಂದು ಟೀಚರ್ನ ತಗೊಂಡು ಎತ್ತುತ್ತಾರಲ್ಲ, ಇದು ಬಹಳಷ್ಟು ಸಂಚಲನ ಆಗಲಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಆ ಟೀಚರ್ ಹುಟ್ಕೊಂಡು ಬರಲಿ ಮತ್ತೆ ಅಂತ ನನಗೆ ಅನಿಸ್ತಾ ಇದೆ. ಮಗು ಹಾಡಂತ ಫಸ್ಟ್ನೇದು, ಅದು ದಿನ ನಾನು ಅನುಭವಿಸತಕ್ಕಂಥದ್ದು. ಇವತ್ತು ನಾನು ಸ್ಕೂಲ್ ಬಿಟ್ಟು ಇಲ್ಲಿಗೆ ಬಂದೆ ಅಂತ ಅನ್ನಿಸ್ಲಿಲ್ಲ. ಆ ವಾತಾವರಣ, ಆ ಮಗು, ಆ ಕುಣಿಕೆ, ಆ ಒಂದು ಆ ನವ ಆ ನ ಲವಲವಿಕೆ, ಅದನ್ನು ನೋಡಿದಾಗ ಇನ್ನೂ ಇಲ್ಲೇ ಸ್ಕೂಲಿದೆ ಅಂತ ಅನಿಸಿತ್ತು. ಭಾಳ ಖುಷಿ ಅನಿಸಿತ್ತು. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನ ನೀಡ್ತಾ, ದಾವಣಗೆರೆಯಲ್ಲಿ ನನಗೆ ಆಲ್ಮೋಸ್ಟ್ ಫಂಕ್ಷನ್ಸ್ ಇದ್ದರೆ ಗೆಸ್ಟಾಗಿ ಕರೀತಿರ್ತಾರೆ. ನಾನು ತುಂಬ ಉಬ್ಬಿ ತಬ್ಬಿಬ್ಬಾದೆ, ಓಹ್ ನನಗೇನೋ ತುಂಬ ಹೆಸರಿದೆ, ಅದಕ್ಕೆ ಭಾಳ ಜನ ನನ್ನ ಕರೀತಾರೆ ಅಂತ ನನಗೆ ತುಂಬ ಖುಷಿ ಇತ್ತು. ಬಟ್ ಒಬ್ಬರು ಹೇಳ್ತಾ ಇದ್ರು, ಮೇಡಮ್ ಕರೆಂಟು ಹೋದಾಗಲೂ ಕೂಡ ನೀವು ಬಂದರೆ ಮೈಕ್ ಬೇಡ ಅಲ್ವಾ, ಅದಕ್ಕೆ ನಿಮಗೆ ಕರಿತೀವಿ ಅಂತ. ಅಂದರೆ ಅಷ್ಟು ದೊಡ್ಡ ಧ್ವನಿ ಇದೆ ನಂದು.
ಕರೆಂಟ್ ಹೋದರೆ ಮೈಕ್ ಇಲ್ವಲ್ಲ, ಮೈಕ್ ಇಲ್ದಿದ್ರು ಪರವಾಗಿಲ್ಲ, ನಾನು ಅಷ್ಟು ಜೋರಾಗೆ ಸುಮಾರು ಅರ್ಧ ಕಿಲೋಮೀಟ್ರು ಕೇಳೋ ಅಷ್ಟು ಜೋರಾಗಿ ನಾನು ಮಾತಾಡ್ತೀನಿ. ಬಟ್ ಇಷ್ಟು ಚಿಕ್ಕದಲ್ವ ಹಾಲು, ಬಟ್ ನೀವೆಲ್ಲ ಮಕ್ಕಳು ಕೂಡ ತುಂಬ ಕಡಿಮೆ ಇದ್ದೀರಲ್ವಾ, ಪ್ರೀತಿಯಿಂದ ಮಾತಾಡ್ಲಿಕ್ಕೆ ಇಷ್ಟ ಆಯಿತು, ಅದಕ್ಕೆ ಧ್ವನಿ ಸಣ್ಣದು ಮಾಡಿದೆ, ಸಾರಿ ಕ್ಷಮಿಸ್ಬಿಡ್ಬೇಕು. ರಿಯಲಿ ಬಂಗಾರಿ, ಇಂಥದ್ದೊಂದು ಭಾರತಿ ಟೀಚರ್ ಅನ್ನೋದು ಆ ಒಂದು ಸಿನಿಮಾ ಕೇಳಿ ರೋಮಾಂಚನ ಆಯಿತು ನನಗೆ. ಸಣ್ಣದಾಗಿ ನಾಗೇಂದ್ರ ಪ್ರಸಾದ್ ಅವರು ನನಗೆ ಕಳಿಸ್ಕೊಟ್ಟಿದ್ರು. ಕಳಿಸ್ಕೊಟ್ಟಾಗ ನನಗೆ ಭಾಳ ಖುಷಿ ಅನ್ನಿಸ್ತು. ನಾಗೇಂದ್ರ ಪ್ರಸಾದ್ ಅವರು ನನ್ನ ಮಗನ ಹಾದಿಯಲ್ಲಿ, ಅಂದರೆ ಮಗನ ಸ್ಥಾನದಲ್ಲಿದ್ದು ಅವರು ನನಗೆ ಯಾವಾಗಲೇ ಏನೇ ಬೇಕಂದ್ರೂ ಕೂಡ ಸ್ಕೂಲಲ್ಲಿ ಬಾಚಿನ ಒಂದು ಏನಾದರೂ ಮಾತಾಡು ಅಂತ ಅಂದ್ರೆ ಕರೆದ್ರೂ ಕೂಡ ಯಾವತ್ತೂ ಇಲ್ಲ ಅಂದಿಲ್ಲ. ನನ್ನ ಜೊತೆಲಿ ಆ ಥರ ಆತ್ಮೀಯತೆ ಅವರು ಒಡನೆ ನಾನಿದ್ದೀನಿ, ಅವ್ರ ಒಡನಾಟದಲ್ಲಿದ್ದೀನಿ, ಅವ್ರ ಫ್ಯಾಮಿಲಿಯಲ್ಲಿ ಒಂದು ಕುಟುಂಬದಲ್ಲಿ ಕುಟುಂಬ ಆಗಿ ನಾವು ಹೊಂದ್ಕೊಂಡಿದ್ದೀವಿ. ಬಟ್ ಹೊಸದಾಗಿ ಡೈರೆಕ್ಟರ್ಸು, ನಿರ್ಮಾಪಕರು, ಮತ್ತೊಬ್ಬರು ಅದರ ಕಲಾವಿದರು ಇವ್ರನ್ನೆಲ್ಲ ಇವತ್ತು ನೋಡೋ ಅಂಥ ಸಂದರ್ಭ ನನಗೆ ಒದಗಿಸಿದ್ದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಭಾರತಿ ಟೀಚರ್ ಅನ್ನೋ ಸಿನಿಮಾನ ಸೆವೆಂತ್ ಕ್ಲಾಸ್ ಅನ್ನೋದು ಹೇಳೋಕೆ ನನಗೇನು ಇಷ್ಟ ಆಗಲಿಲ್ಲ, ನೀವು ಯಾಕೆ ಇಟ್ಟಿದ್ರೋ ಗೊತ್ತಿಲ್ಲ. ಅಷ್ಟೆಲ್ಲ ತೊಂದರೆಗಳು ಅನುಭವಗಳು ನಮ್ಮ ಜೊತೆಗಿದ್ದಾವೆ. ಹಾಗಾಗಿ ಆ ಅನುಭವವನ್ನೇ ನಮ್ಮದು ಪಾಠಶಾಲೆ ಅಂತ ಅಂದ್ಕೊಂಡು ನಾವು ಮುಂದೆ ಹೊರದವರು. ಅದಕ್ಕೆ ತುಂಬ ಖುಷಿಯಾಯಿತು ನೀವು ಇಂಥ ಒಂದು ನಿರ್ಣಯ ತಗೊಂಡು ಇಂಥ ಸಿನಿಮಾ ಮಾಡಿದ್ದಕ್ಕೆ. ಯಾವ ರೀತಿ ನಿಮಗೆ ಅಭಿನಂದನೆಗಳು ತಲ್ ಸಲ್ಲಿಸಬೇಕು ಗೊತ್ತಿಲ್ಲ. ದಾವಣಗೆರೆಗೆ ತಾವು ಬನ್ನಿ, ತಮಗೊಂದ್ಸರಿ ನಾನು ಅಭಿನಂದನೆ ಸಲ್ಲಿಸಬೇಕಾಗಿದೆ ಅಂತ ಕೇಳ್ಕೊಳ್ತಾ, ನಿಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಎಲ್ಲ ಮಕ್ಕಳಿಗೆ ತಾವು ಎಲ್ಲ ದಾವಣಗೆರೆಗೆ ಬನ್ನಿ.
ಭಾರತಿ ಟೀಚರ್ ನಮ್ಮ ಮಳವಳ್ಳಿ ಪ್ರಸನ್ನ ಅವರ ಬಹಳ ದೊಡ್ಡ ಕನಸು, ಸುಮಾರು ವರ್ಷಗಳ ಕನಸದು ನನಸಾಗ್ತಿದೆ. ಅವರಲ್ಲಿರೋ ತುಡಿತ ಇದೆಯಲ್ಲ, ಅದು ಏನಾದರೂ ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನೋಂತಹದ್ದು. ಮತ್ತು ತನ್ನ ಇಡೀ ಕರ್ನಾಟಕದಲ್ಲಿ ಯಾರಾದರೂ ಕತೆಗಳನ್ನು ಕತೆಗಳು ಮಾರಾಟಕ್ಕಿವೆ ಅಂತ ಹೇಳಿದ್ದು ಯಾರಾದರೂ ಇದ್ದರೆ ಅವರು ಅವರೊಬ್ಬರೇ. ಒಂದು ದಿವಸಕ್ಕೆ ನಾಲ್ಕು ಕತೆ ಬರೀಬಲ್ಲರು, ಅದು ಭಾಳ ಸ್ವಾರಸ್ಯವಾಗಿ. ಅಂತಹ ಕತೆ ಮಾಸ್ಟ್ರು ಕತೆಗಳನ್ನು ಭಾಳ ಚೆನ್ನಾಗಿ ಹೇಳಿರ್ತಾರೆ ಅಂತ ನಂಬಿಕೆ ಅಂತ ಇದೆ ನನಗೆ. ಆದರೆ ಮಕ್ಕಳಿಗೆ ಇದು ತಲುಪ್ತಾವ ಅಂತ ಗೊತ್ತಿಲ್ಲ ನಮಗೆ, ಯಾಕಂದರೆ ಮಕ್ಕಳು ಸಿನಿಮಾ ನೋಡೋದೇ ಬಿಟ್ಟಿದ್ದಾರೆ. ಅವ್ರು ನೋಡಿ ಅಲ್ಲೆಲ್ಲ ಕೇಳಿಸ್ತಾ ಇದೆಯಾ? ನಾನೊಂದು ಹಾಡಿಂದ ಒಂದು ಸಾಲು ಹೇಳ್ತೀನಿ, ಫುಲ್ ನೀವು ಹೇಳಬೇಕು ಆಮೇಲೆ. ಹೂವಿನ ಬಾಣದಂತೆ ಎಸ್ ಅಲ್ವಾ? ಈಗ ಈ ಸಭಾಂಗಣ ಯಾರ ಹೆಸರಲ್ಲಿದೆ ಗೊತ್ತಾ?
ಹೆಚ್ ನರಸಿಂಹಯ್ಯ ಅವರು ಗೊತ್ತಾ ಯಾರಂತ? ಯಾರು? ನೀವು ಹಿಂಗಾಗಬಾರ್ದು ಅಂತಂದರೆ ಈ ಭಾರತಿ ಟೀಚರ್ ನೋಡಬೇಕು.
ಸೂಪರ್.
ಕೆಟ್ಟದನ್ನು ಮಾತ್ರ ಕಲಿತಾ ಇದ್ದೀರಿ, ಕೆಟ್ಟದ್ದು ಮಾತ್ರ ನಿಮಗೆ. ಹೊರಗಡೆ ಹೋಗ್ತಾ ಇದ್ರೆ ನಿಮಗೆ ಬರ್ಗರ್ ಮಾತ್ರ ಇಷ್ಟ ಆಗುತ್ತೆ, ಹೊರಗಡೆ ಹೋಗ್ತಾ ಇದ್ರೆ ಕೆಟ್ಟ ಪೋಸ್ಟ್ರ್ ಮಾತ್ರ ಕಾಣುತ್ತೆ, ಯೂಟ್ಯೂಬ್ ತೆಗೆದ್ರೆ ಕೆಟ್ಟದ್ದು ಮಾತ್ರನೇ ರಿಜಿಸ್ಟರ್ ಆಗ್ತಾ ಇದೆ. ಅದೆಲ್ಲವೂ ಕೂಡ ಆರೋಗ್ಯಕ್ಕೆ, ಮನಸ್ಸಿನ ಆರೋಗ್ಯಕ್ಕೆ ತುಂಬ ಕೆಟ್ಟದ್ದು. ಒಳ್ಳೆಯ ಆರೋಗ್ಯ ನಿಮಗೆ ಬೇಕು ಅಂತಂದರೆ ಇಂತಹ ಸಿನಿಮಾಗಳನ್ನು ನೋಡಬೇಕು. ಈ ತಂಡದ ಬಗ್ಗೆ ನನಗೆ ಭಾಳ ನಂಬಿಕೆ ಇದೆ. ಯಾಕಂದರೆ ಅವರು ಭಾಳ ಅದ್ಧೂರಿ ಸಿನಿಮಾಗಳನ್ನು ಮಾಡದೇ ಇದ್ದರು, ಬಟ್ ಒಂದು ಅಭಿರುಚಿಯ ಸಿನಿಮಾವನ್ನಂತೂ ಮಾಡಿರ್ತಾರೆ ಅನ್ನೋಂಥ ನಂಬಿಕೆ ನನಗಿದೆ. ಆದ್ದರಿಂದ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಹೇಳಿ.
ನಾನು ಪ್ರಸನ್ನ ಭಾಳ ಆತ್ಮೀಯ ಸ್ನೇಹಿತರು. ಒಂದು ಸಲ ಅವರು ಭಾರತಿ ಟೀಚರ್ ಬಗ್ಗೆ ಹೇಳಿದಾಗ, ಸಿನಿಮಾ ಬಗ್ಗೆ ಎಲ್ಲ ಮಾತಾಡಿದಾಗ ದಿನ ನನಗೆ ಹಾಡುಗಳನ್ನು ಕೇಳಿಸ್ತಿದ್ರು, ಕೇಳ್ತಿದ್ದೆ. ಈಗ ಈ ಸಿನಿಮಾದ ಆಡಿಯೋ ರಿಲೀಸ್ ಹಂತಕ್ಕೆ ಬಂದಾಗ ಎಲ್ಲಾದರೂ ಆಡಿಟೋರಿಯಂಗಳಲ್ಲಿ ರಿಲೀಸ್ ಮಾಡೋದು ಸಹಜ, ಆದರೆ ಅದನ್ನು ಯಾಕೆ ಒಂದು ಶಾಲೆಯಲ್ಲೇ ಮಾಡಬಾರ್ದು ಅಂತ ಹೇಳಿದೆ. ಇಮ್ಮಿಡಿಯೇಟಾಗಿ ಅದಕ್ಕೆಲ್ಲ ತಯಾರಿ ಆಯಿತು. ಕರ್ನಾಟಕದ ಕರ್ನಾಟಕದ ಅತ್ಯಂತ ಏನು ಮಹಿಮೆಯುಳ್ಳ ಅಂತ ಹೇಳಬೇಕು ಈ ಜಾಗವನ್ನು ಹೆಚ್ ನರಸಿಂಹಯ್ಯನವರು ಕನ್ನಡದ ಅಸ್ಮಿತೆಯ ಒಂದು ಭಾಗ ಅಂತ ಅವರ ಹೆಸರನ್ನು ಈ ಆಡಿಟೋರಿಯಮಲ್ಲಿ ಭಾರತಿ ಟೀಚರ್ ರಿಲೀಸ್ ಆಗ್ತಾ ಇರೋದು ನಿಜಕ್ಕೂ ಅರ್ಥಪೂರ್ಣವಾದದ್ದು. ಅದರ ಜೊತೆಗೆ ಇದನ್ನು ರಿಲೀಸ್ ಮಾಡಬೇಕಾದ್ರೆ ನಮ್ಗೆ ಗೊತ್ತಿದೆ, ಅನೇಕ ತಾರೆಯರು, ಸಿನಿಮಾ ತಾರೆಯರು ಯಾರೋ ಬಂದು ರಿಲೀಸ್ ಮಾಡೋದು ಬೇರೆ. ಆದರೆ ಇದಕ್ಕೆ ಒಂದು ಅರ್ಥ ಇರಬೇಕು ಅಂತಂದರೆ ನನಗೆ ತಕ್ಷಣ ನೆನಪಾಗಿದ್ದು ನಮ್ಮ ಅಮ್ಮ ಅವರು, ವಿಜಯಲಕ್ಷ್ಮಿ ಅಮ್ಮ ಅವರು ನನಗೆ ಮಾತೃ ಸಮಾನರು. ನನಗೆ ಇನ್ನೊಂದು ಮನೆ ಇದೆ ಬೆಂಗಳೂರಲ್ಲದೆ ದಾವಣಗೆರೆಯಲ್ಲಿ, ಅದು ಅಮ್ಮನ ಮನೆ. ಅಷ್ಟು ಬಾಂಧವ್ಯ. ಅವರ ಬದುಕಿನ ಕಥೆ ಗೊತ್ತಿತ್ತು, ಅವರ ಬದುಕಿನ ಕಥೆ ನನಗೆ ಗೊತ್ತಿತ್ತು. ಅವರು ಹೇಗೆ ಒಂದು ಸಾಧಕಿಯಾಗಿ ಶಾಲೆಗಳನ್ನು ಕಟ್ಟಿದವರು, ಉದ್ಯಮದಲ್ಲೂ ಕೂಡ ಅಷ್ಟೇ ಅವರು ಅನೇಕ ಉದ್ಯಮಗಳನ್ನು ಮಾಡ್ತಾರೆ. ರೈತ ಮಹಿಳೆ ಕೂಡ ಅವ್ರದ್ದೇ ಆದಂಥ ಇಂಥ ಹಣ್ಣಿಲ್ಲ ಅನ್ನೋಂಗಿಲ್ಲ, ಎಲ್ಲ ಹಣ್ಣುಗಳು ಇರುವಂಥ ತೋಟ, ಭಾಳ ದೊಡ್ಡ ತೋಟ ನೋಡ್ಕೋತಾರೆ. ಅವರೇ ಖುದ್ದಾಗಿ ಓಡಾಡಿ ತೋಟ ಎಲ್ಲ ಓಡಾಡಿ ಕೆಲಸ ಮಾಡ್ತಾರೆ. ಗದ್ದೆ ಇದೆ, ಹೊಲ ಇದೆ, ಮೀನುಗಾರಿಕೆ ಕೂಡ ಇದೆ. ಹೀಗೆ ಹೇಳ್ತಾ ಹೋದರೆ ಇಂಥದ್ದಿಲ್ಲ ಅನ್ನಂಗಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ಅವರು ಮಾಡದೇ ಇರೋ ಉದ್ಯಮ ಇಲ್ಲ. ಬಹುತೇಕ ಎಲ್ಲ ಉದ್ಯಮಗಳನ್ನು ಯಶಸ್ವಿಯಾಗಿದೆ, ಎಲ್ಲ ಉದ್ಯಮಗಳಲ್ಲೂ ಯಶಸ್ವಿ ಆದಂಥವರು ಮತ್ತು ಭಾಳ ದಿಟ್ಟವಾಗಿ ಹೆಜ್ಜೆ ಇಟ್ಟು ಇಲ್ಲಿ ತನಕ ಬಂದವರು. ಅವ್ರು ಈಗಲೂ ಮೊನ್ನೆ ಅಮೇರಿಕಾದಲ್ಲಿದ್ದರು, ಮೊನ್ನೆ ಮ ಇಪ್ಪತ್ತು ದಿವಸ ಆಯಿತು ಅವರು ಬಂದು. ಏನು ಮಾಡಿದ್ರಮ್ಮ ಅಮೇರಿಕಾದಲ್ಲಿ, ಬೋರ್ ಆಗಲಿಲ್ವ ಒಬ್ಬರಿಗೆ? ಅವರ ಮಗಳ ಮನೆಗೆ ಹೋಗಿದ್ರು. ಇಲ್ಲ ಬಾಬು, ನಾನು ಸಂಗೀತ ಕಲ್ತ್ಕೊಂಡೆ ಅಂದರು. ಸುಮ್ಮನೆ ಇರಲ್ಲ ಅವರು ಅಂತ. ಸೊ ಹಾಗೆ ಅಂಥವರು ಮತ್ತು ಈ ಕತೆಗೆ ಅರ್ಥಪೂರ್ಣವಾಗಿರುತ್ತೆ ಅಂಥವರು ಬಂದು ಇದನ್ನು ಬಿಡುಗಡೆ ಮಾಡಿದ್ರೆ ಅಂತ ಹೇಳಿ ಅವರನ್ನು ಆಹ್ವಾನಿಸಿದೆ. ಬೆಳಗ್ಗೆ ದಾವಣಗೆರೆಯಿಂದ ಬಿಟ್ಟು ಈ ಜಂಗುಳಿಯಲ್ಲಿ ಇಲ್ಲಿವರೆಗೂ ಬಂದಿದ್ದಾರೆ. ವಿಶೇಷವಾದ ಧನ್ಯವಾದಗಳು ಅಮ್ಮ ಅವರಿಗೆ. ವೀರಕಪುತ್ರ ಶ್ರೀನಿವಾಸ್ ಅವರು ಕೂಡ ನಮ್ಮೆಲ್ಲ ಬಳಗದಲ್ಲಿ ಒಬ್ಬರು, ಅವರು ಬಂದು ಇದನ್ನು ಬಿಡುಗಡೆ ಮಾಡಿದ್ದಾರೆ. ಈ ಸಿನಿಮಾದ ಇನ್ನೊಂದು ವಿಶೇಷ ಏನಂದರೆ, ರಾಘವೇಂದ್ರ ಅವರು ನಿರ್ಮಾಪಕರು ಮತ್ತು ವೆಂಕಟೇಗೌಡರು. ರಾಘವೇಂದ್ರ ಅವರ ಸಿನಿಮಾ ಪ್ರೀತಿ ಈ ಸಿನಿಮಾದಲ್ಲಿ ನಿಮಗೆ ಕಾಣುತ್ತೆ. ಅವರ ಸಿನಿಮಾ ಪ್ರೀತಿ, ಅವ್ರ ಮನೆಗೆ ಹೋಗಿದ್ದೀನಿ, ಅವ್ರ ಮನೆಯಲ್ಲಿ ಸಿನಿಮಾ ನೋಡೋಕ್ಕೆ ಅಂತಲೇ ಒಂದು ದೊಡ್ಡ ಥಿಯೇಟ್ರ್ ಕಟ್ಕೊಂಡಿದ್ದಾರೆ ಅವರು. ಅಂಥ ಸಿನಿಮಾ ಪ್ರಿಯರು. ಹಾಗೆ ವೆಂಕಟಗೌಡರು ಸಿನಿಮಾ ಡಿಸ್ಟ್ರಿಬ್ಯೂಟ್ರು, ಈ ಸಿನಿಮಾಗೆ ಕ್ರಿಯೇಟಿವ್ ಹೆಡ್ ಆಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ, ವಿಶೇಷವಾಗಿ ಇದನ್ನು ಮ್ಯೂಸಿಕ್ ಬಜಾರ್ ಆಡಿಯೋ ಸಂಸ್ಥೆ ಮೂಲಕ ಪ್ರೆಸೆಂಟ್ ಮಾಡ್ತಾಯಿದ್ದೀವಿ. ಇದು ನನ್ನದೇ ಸಂಸ್ಥೆ, ಮ್ಯೂಸಿಕ್ ಬಜಾರ್ ಆಡಿಯೋ ಕಂಪ್ನಿ. ಇಲ್ಲಿ ತನಕ ಒಂದು ಟ್ರಯಲ್ ಒಂದಷ್ಟು ಸಿನಿಮಾಗಳು ಕೆಲಸಗಳು ಆಗಿದೆ. ಇನ್ನು ಮುಂದೆ ಸಿನಿಮಾ ಆಡಿಯೋಗಳು ಅಥವಾ ಬೇರೆ ಆಲ್ಬಮ್ ಸಾಂಗ್ಸು ಇದೆಲ್ಲ ಮ್ಯೂಸಿಕ್ ಬಜಾರಲ್ಲಿ ಸಿಗುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹ ಮ್ಯೂಸಿಕ್ ಬಜಾರ್ ಮೇಲೂ ಕೂಡ ಇರಲಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ.
ಈಗ ನೀವು ಕೇಳಿದಂಥ ಮಾದೇವ ಸಾಂಗು ಇವರೇ ಹಾಡಿದ್ದು, ತುಂಬ ಒಳ್ಳೆ ಸಿಂಗರದು. ಓಕೆ, ಇವರು ದಿವ್ಯಾಅಂಚನ್ ನಮ್ಮಲ್ಲಿ ಕಲಾವಿದರಾಗಿ ಅಭಿನಯಿಸಿದವರು, ಇಲ್ಲಿ ತೆರೆ ಮೇಲೆ ಕಂಡಿಲ್ಲ. ರೋಹಿತ್‌ರಾಘವೇಂದ್ರ ನಮ್ಮ ಹೀರೋ, ನಮ್ಮ ನಿರ್ಮಾಪಕರ ಮಗ ಕೂಡ ಹೌದು. ಎಂ ಬಿ ಹಳ್ಳಿಕಟ್ಟಿಯವರು ಅವರು ಕ್ಯಾಮ್ರಾಮನ್ನು. ರಾಘವೇಂದ್ರ ರೆಡ್ಡಿ ಸರ್ ನಮ್ಮ ಚಿತ್ರದ ನಿರ್ಮಾಪಕರು. ನಾನು ನಿರ್ದೇಶಕ, ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶಕ ಎಂ ಎಲ್ ಪ್ರಸನ್ನ, ನಮ್ಮ ಕ್ರಿಯೇಟಿವ್ ಹೆಡ್ ವೆಂಕಟ್ಗೌಡರು. ಭಾರತಿ ಟೀಚರ್ ಏಳನೇ ತರಗತಿ ಹೇಳದಾಗೆ ಈ ಹುಡುಗಿ ಒಂದು ಕನಸು ಕಾಣ್ತಾಳೆ, ಅದನ್ನು ಹೇಗೆ ಸಾಧಿಸ್ಕೊಳ್ತಾಳೆ, ಸಾಧಿಸ್ಕೊಳ್ತಾಳ ಇಲ್ವಾ, ಎದುರಿಸ್ತಕ್ಕಂಥ ನೋವು, ಅವಮಾನ ಏನೆಲ್ಲ ಆಗಿ ಕೊನೆಗೆ ಗೆದ್ದು ನಿಲ್ಲುವಂತಹದ್ದು ಈ ಸಿನಿಮಾದ ಕತೆ. ಇದಕ್ಕೆ ಮುಖ್ಯವಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹಾಡುಗಳು ಒಂದು ಲೋಕಾರ್ಪಣೆ ಕಾರ್ಯಕ್ರಮ ಇತ್ತು. ಈ ಹಾಡುಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಗಮನಿಸಿದ ಹಾಗೆ ಒಂದು ವೈಶಿಷ್ಟ್ಯ ಏನಂದರೆ, ಈ ಸಿನಿಮಾದಲ್ಲಿ ಒಟ್ಟು ಹತ್ತು ಹಾಡುಗಳಿದೆ. ಇದು ಇತ್ತೀಚಿನ ದಿನಗಳಲ್ಲಿ ಕಮ್ಮಿಯಾಗಿರ್ತಕ್ಕಂಥದ್ದು. ಹಾಡುಗಳ ಬಗ್ಗೆ ಇದು ಇನ್ನೂ ಮಾತಾಡಬೇಕು ಅಂತಿತ್ತು, ಬಹುಶಃ ಈಗ ಅದು ಸಾಧ್ಯ ಇಲ್ಲದೆ ಇರೋದ್ರಿಂದ ಒಟ್ಟು ಹತ್ತು ಹಾಡುಗಳು, ಒಂಬತ್ತು ಪೂರ್ಣ ಹಾಡುಗಳು, ಒಂದು ಹಾಡು ಒಂದು ಅರ್ಧ. ಶಶಾಂಕ್ ಶೇಷಗಿರಿ ಅವರು ತುಂಬ ಅದ್ಭುತವಾದಂಥ ಮೂರು ಹಾಡುಗಳ ಹಾಡಿದ್ದಾರೆ.
ಈ ರೀತಿ ಅಂಕಿತ ಹಾಕೊಂಡು ಅದರದ್ದು ಡಿ ವಿವರಗಳು ಈ ಥರ ಇರ್ತದೆ. ಅದು ಈ ಸಿನಿಮಾದಲ್ಲಿ ಅಷ್ಟು ಹಾಡುಗಳನ್ನು ಬಳಸ್ಕೊಳ್ತಾ ಇದ್ದೀವಿ. ಮೂವತ್ತ ನಾಲ್ಕು ದಿನಗಳ ಶೂಟಿಂಗ್ ಮಾಡಿದ್ದೀವಿ. ಇನ್ನೂ ಎರಡು ದಿವಸದ್ದು ಮೂರು ದಿವಸದ್ದು ಬಾಕಿ ಇದೆ. ಒಂದು ಕನ್ನಡಿಗ ಹಾಡನ್ನು ನಾವು ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅದರ ಜೊತೆಗೆ ಸಂತೋಷ್ ಲಾಡ್ ಅವರು ಇನ್ನು ಎರಡು ದಿವಸಗಳ ಶೂಟಿಂಗ್ ಕೊಡಬೇಕಿದೆ. ಅದು ಬಹುಶಃ ಈ ವಾರದಲ್ಲಿ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಅವರು ಫಾರಿನಿಂದ ಬಂದಿದ್ದಾರೆ. ಸಂಜೆ ಮೇಲೆ ಅವರು ಯಾವ ಡೇಟು ಟೈಮು ಹೇಳ್ತಾರೆ. ಹೇಳಿದ ಮೇಲೆ ಅದರದನ್ನು ಶೂಟಿಂಗ್ ಮಾಡಿ ಮುಗಿಸ್ತೀವಿ. ಈ ನವೆಂಬರ್ನಲ್ಲಿ ಬಹುಶಃ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಒಂದು ಗುರಿ ಇದೆ. ನನಗೆ ಇದು ಒಂದು ಸಣ್ಣ ಸಾಲು ಹೊಳೆದಿತ್ತು. ಯಾರೋ ಒಬ್ಬರು ಕೇಳಿದರು ಮಕ್ಕಳ ಚಿತ್ರ ಮಾಡಬೇಕು ಅಂತ. ಮಕ್ಕಳ ಚಿತ್ರ ಮಾಡಬೇಕು ಅನ್ನುವಾಗ ಯಾವುದನ್ನು ಹೊಸದಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಯೋಚನೆ ಮಾಡಿದೆ. ಅದು ಸಣ್ಣದೊಂದಾಗಿ ಸ್ಟ್ರೈಕ್ ಆಯಿತು, ಬಟ್ ಇಡೀ ರಾತ್ರಿ ನಿದ್ದೆ ಕೊಡಲಿಲ್ಲ ಅದು. That was true. ಸುಮಾರು ಒಂದು ನಾಲ್ಕು ಗಂಟೆ ತನಕ ಒಂದೇ ಸಮಯ ಎಲ್ಲ ಸೀನ್ಗಳು ಹೊಳಿತಾ ಇತ್ತು. ಆಮೇಲೆ ಇದು ಪೂರ್ತಿ ಆಯಿತು ಅಂತ ಅನ್ನಿಸ್ತು, ಮಲ್ಕೊಂಡಂಗೆ ನಿದ್ದೆ ಬರ್ ಅಲ್ಲಿಗೆ ನಿಲ್ಲಿಸಿದೆ. ಮಾರನೇ ದಿವಸಕ್ಕೆಲ್ಲ ಪೂರ್ತಿ ಆಯಿತು. ಕೆಲವುದು ಒಂದಷ್ಟು ದಿವಸ ಕಳೆದು ಅದನ್ನು ಫಸ್ಟು ನಮ್ಮ ಇವ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕೆ ನ ಇವರು ನಾರಾಯಣಗೌಡರು ಈ ಸಿನಿಮಾವನ್ನು ಮಾಡ್ತೀನಿ ಅಂತ ಈ ಕತೆ ಒಂದು ಲೈನ್ ಎಲ್ರಿಗೂ ಹೇಳ್ತಾ ಇದ್ದಿದ್ದು ಹೀಗೆ. ಅದನ್ನು ಕೇಳ್ತಿದ್ದಂಗೆ ಅವರು ನಾನು ಮಾಡ್ತೀನಿ ಅಂತಂದರು. ಅದು ಓಕೆ ಅಂತ ಅಂದ್ಕೊಂಡ್ವಿ. ಆದರೆ ಮಗಳ ಮದುವೆ ಕಾರ್ಯಕ್ರಮಕ್ಕೆ ಅದೊಂದು ಸ್ವಲ್ಪ ಮುಂದೆ ಹೋಯಿತು. ಇನ್ಯಾರಾದರೂ ಸಿಕ್ಕರು ನೋಡಿ, ಇಲ್ಲಾಂದರೆ ಆರು ತಿಂಗಳು ಕಳೆದು ಮಾಡ್ತೀನಿ ಅಂದರು. ಅದಾಗಿ ಇಮಿಡಿಯೇಟ್ ಸಿಕ್ಕಿದ್ದೆ ನಮ್ಮ ರಾಘವೇಂದ್ರ ರೆಡ್ಡಿ ಸರ್. ಅವ್ರಿಗೂ ಹೀಗೆ ಎರಡೇ ಲೈನ್ ಹೇಳಿದೆ, ಸರ್ ಈ ಥರ ಇದೆ ಅಂತ. ಅವರು ಕನ್ನಡದ ಸೇವೆಗೆ ಸೇರಿದಂತಹ ಈ ಕತೆ ಏನು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇದೊಂದು ಋಣ ತೀರಿಸೋ ಕಾರ್ಯ ಅಂತ ಅಂದ್ಕೊಳ್ತೀನಿ, ಈ ಸಿನಿಮಾ ಮಾಡಿ ಅಂತ ಹೇಳಿದರು. ಅವ್ರಿಗೆ ನಿಜವಾದ ಕೃತಜ್ಞತೆ. ಯಾವುದೇ ನಿರೀಕ್ಷೆಗಳನ್ನು ಇಟ್ಕೊಳ್ಳದೆ ಈ ಸಿನಿಮಾವನ್ನು ಅವರು ಮಾಡೋದಕ್ಕೆ ಮುಂದಾದರು. ಅದಕ್ಕೆ ನಾವು ನಿಜವಾಗ್ಲೂ ಕೃತಜ್ಞತೆ ಸೂಚಿಸ್ತೀವಿ. ಅಂದುಕೊಂಡಿದ್ದ ಬಜೆಟ್ ಒಂದು, ಅದಕ್ಕಿಂತ ಮೀರಿ ತುಂಬಾ ಜಾಸ್ತಿನೇ ಖರ್ಚಾಗ್ತಾ ಇದೆ. ಅವ್ರಿಗೆ ನೋವಾಗಿದೆ, ಎಲ್ಲವೂ ಇದೆ. ಆದರೆ ಆದರೆ ಖುಷಿನೂ ಇದೆ ಅವ್ರಿಗೆ, ಖುಷಿನೂ ಇದೆ. ಯಾಕೆ ಅಂದರೆ ಅಂದ್ಕೊಂಡಿದ್ದು ನಿಜ, ಹೇಗೋ ಚಿಕ್ಕದಾಗಿ ಇದು ಏನು ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನೋ ಹಾಗೆ ಸಿನಿಮಾ ಮಾಡಿ ನೋಡು ಅನ್ನೋದು ಒಂದು ಸೇರ್ಕೊಳ್ತದೆ. ಇದು ಬಹಳ ಎಲ್ಲ ನಿರ್ಮಾಪಕರಿಗೂ ಕೂಡ ಅನುಭವಕ್ಕೆ ಬಂದಿರುವಂಥದ್ದು. ಅದು ಅವ್ರಿಗೂ ಈಗ ಅನುಭವಕ್ಕೆ ಬಂದಿದೆ. ಅದು ಚಿಕ್ಕದಾಗೆ ಮಾಡಬೇಕು ಅಂದ್ಕೊಂಡಿರತ್ತೆ, ಅದು ಹೋಗ್ತಾ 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 ಏ ಇಲ್ಲ ಇದನ್ನು ಮಾಡ್ಬೇಡ, ಏ ಮಾಡ್ರಿ ಪರವಾಗಿಲ್ಲ, ಮಾಡ್ರಿ ಪರವಾಗಿಲ್ಲ, ಕೊನೆಗೆ ಇದು ನಾವ ಮಾಡಿದ್ದು ಅನ್ನೋ ಥರ ಪ್ರತಿಯೊಬ್ಬರಿಗೂ ಹಾಗೆ ಆಗ್ತದೆ. ಅದೊಂದು ಆ ಥರದೊಂದು ಇನ್ವಾಲ್ವ್ಮೆಂಟ್ ಬರ್ತದೆ. ಸಿನಿಮಾ ಚೆನ್ನಾಗಿ ಬಂದಿರೋದ್ರಿಂದ ಅವ್ರಿಗೂ ಕೂಡ ಅದನ್ನು ಇನ್ನೂ ಚೆನ್ನಾಗಿ ತರಬೇಕು ತರಬೇಕು ಅಂತ ಹೇಳಿ ಅದು ಆಸಕ್ತಿ ಹುಟ್ಟಿದೆ ಅದು. ಹಾಗಾಗಿ ಅವರ ನೋವು ಕೂಡ ಅದು ಎಕ್ಸ್ಕ್ಯೂಸ್ ಆಗೋಗ್ಬಿಡ್ತದೆ ಅದು.
ಸಿನಿಮಾ ಮಾಡಬೇಕು, ಒಂದು ಕನ್ನಡ ಸಿನಿಮಾ, ಅದು ಎಜುಕೇಷನ್ ಕಾನ್ಸೆಪ್ಟು, ಭಾಷೆ, ವಿದ್ಯೆ, ಸೊ ಎರಡನ್ನೂ ಸೇರಿಸಿ ಒಂದು ನಂದು ಏನು ಸೇವೆ ಇದೆ ಮಾಡಿದ್ದೀನಿ. ನಾನು ಬೆಂಗಳೂರಿಗೆ ಬಂದು ರೂರಲ್, ಬಳ್ಳಾರಿ ಡಿಸ್ಟಿಕ್ ರೂರಲ್ ಇಂದ ಬಂದಿರೋದು. ಒಂದು ಇಪ್ಪತ್ತು ವರ್ಷ ಏನು ದುಡ್ದಿದ್ದೀವಿ ಇದರಲ್ಲಿ ಹಾಕಿದ್ದೀವಿ ಸರ್.
ನನಗೆ ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಇವತ್ತು ನನ್ನ ಸಾಂಗು, ನನ್ನ ಫಸ್ಟ್ ಮೂವಿ ಇದು. ಆ ಸಾಂಗು ನಾನು ನೋಡ್ತಾ ಇದ್ದೀನಿ ಅಂದರೆ I was very happy. ಇಲ್ಲಿರೋದಕ್ಕೆ ನಾನು thank you ಹೇಳ್ತೀನಿ ಫಸ್ಟು ಗಾಡ್ಗೆ, ಹಾಗೆ ನನ್ನ ಪೇರೆಂಟ್ಸ್ಗೆ, ಹಾಗೆ ಇಲ್ಲಿರೋ ಎಲ್ರಿಗೂ ಕೂಡ thanks ಹೇಳ್ತೀನಿ.
ಬಜೆಟ್ ಕೊಟ್ಬಿಟ್ಟು, ಸರ್ ಇದು ಸಿನಿಮಾ ಬಜೆಟು, ನೀವು ಸಿನಿಮಾ ಏನಕ್ಕೆ ಮಾಡ್ಬೇಕಂತ ಕೇಳಿದೆ ನಾನು ಅವ್ರಿಗೆ. ಇಲ್ಲ ಹೇಳಿ ಏನಕ್ಕೆ ಅಂದರು. ಇಲ್ಲ ನೀವು ಸಿನಿಮಾ ಏನಕ್ಕೆ ಮಾಡ್ತೀರಾ ಸರ್, ಒಂದೇ ಕ್ವಶನ್ ಕೇಳಿದ್ದು, ಏನಕ್ಕೆ ಮಾಡ್ಬೇಕು ನೀವು ಸಿನಿಮಾ? ನಾನು ನನ್ನ ಫ್ಯಾಷನ್ ಇದೆ ಮಾಡಬೇಕು ಗೌಡ್ರೆ. ಹಂಗಾರೆ ಸಿನಿಮಾ ಫ್ಯಾಷನ್ ಇದ್ದು ಮಾಡೋದಾದರೆ ಮಾಡಿ, ಕಮರ್ಷಿಯಲಿ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನೀವು ಬರೋದಾದರೆ ಸಿನಿಮಾ ಮಾಡಬೇಡಿ ಸರ್ ಅಂತಂದ್ವಿ. Zero sir, return zero cinema. ಯಾಕೆಂದರೆ ನಾವು ರೆಗ್ಯುಲರಾಗಿ ನೋಡ್ತಾ ಇದ್ದೀವಿ ನಾವು ಸಿನಿಮಾನ, ಹಂಗಾಗಿ ಝೀರೋ ಇದೆ ಸರ್. ನೈಂಟಿ ನೈನ್ ಪರ್ಸೆಂಟ್ ಸೋಲುವೆ ಜಾಸ್ತಿ ಇರೋದು. ಸಿನಿಮಾ ಕಂಟೆಂಟ್ ಚೆನ್ನಾಗಿದ್ರೆ ಜನ ತೊಗೊಂಡೇ ತೊಗೊಂತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅದಕ್ಕೆ ಅದಕ್ಕೆ ಆದಂಥ ಮಾರ್ಕೆಟಿಂಗ್ ಬೇಕು, ಎಲ್ಲ ಬೇಕಂತ ಹೇಳಿದಾಗ ಅವರು ಸೆಕೆಂಡ್ ಥಾಟ್ ಇಲ್ಲ ಸರ್, ಮಾಡ್ತೀನಿ ಅಂದರು. ನಾನು ಹಂಗೂ ಕೇಳಿದೆ, ಏನಕ್ಕೆ ಸರ್ ನಿಮ್ಗೆ ಅಷ್ಟೊಂದು ಹುಮ್ಮಸ್ ಮಾಡಲೇಬೇಕಂತ ಸರ್ ಅಂತ. ಇಲ್ಲ ಗೌಡ್ರೆ, ನಾವು ಕನ್ ಅವ್ರು ಅದನ್ನೇ ಹೇಳಿದ್ದು, ನಾನು ಕನ್ನಡದಲ್ಲಿದ್ದೀನಿ, ಕರ್ನಾಟಕದಲ್ಲಿದ್ದೀನಿ, ಅವ್ರ ಕಾನ್ಸೆಪ್ಟ್ ಕನ್ನಡದ ಪರವಾಗಿದೆ, ಕನ್ನಡಕ್ಕೊಂದು ಸೇವೆ ಸಲ್ಲಿಸ್ದಂಗೆ ಆಗುತ್ತೆ, ನಾನು ನಾನು ಸಿನಿಮಾ ಮಾಡ್ತೀನಿ ಅಂದರು. ಅವ್ರು ಹೇಳಿದ್ರು ಬಜೆಟು ಜಾಸ್ತಿ ಅದೆಲ್ಲ, ಬಟ್ ಅವರು ಬಜೆಟು ಅವರೇ ಕ್ರಿಯೇಟ್ ಮಾಡಿದ ಬಜೆಟ್ ಅದು. ಅಂದರೆ ಬೇಕಿದು ಈ ಸಿನಿಮಾಗೆ ಇದು ಕೇಳ್ತಾಯಿದೆ ಮಾಡೋಣ, ಈ ಸಾಂಗ್ ಕೇಳ್ತಾಯಿದೆ ಮಾಡೋಣ ಅಂದರೆ ಜನ್ರಲ್ಗೆ ಫಸ್ಟ್ ಸಿನಿಮಾ ಅಂತ ಅಂದ್ಕೋಬೋದು ನಾವೆಲ್ಲರೂ, ಪ್ರೊಡ್ಯೂಸರ್ಗೇನು ಗೊತ್ತಾಗಲ್ಲ ಅಂತ. But is very genuine and ತುಂಬ ಎಜುಕೇಟೆಡು. ಅವ್ರು ತುಂಬ ಯೋಚನೆ ಮಾಡಿನೇ ಪ್ರತಿ ಸ್ಟೆಪ್ಪು ಮೂವ್ ಮಾಡೋದು. ಹಾಗಾಗಿ ಸಿನಿಮಾಗೆ ಏನು ಬೇಕು, ಎಕ್ಸಾಂಪಲು ಈ ಸೀನ್ ಬೇಕಾ ಬ್ಯಾಡ್ವಾ ಅಂತ ಕೂಡ ಅವ್ರಿಗೆ ಗೊತ್ತು. ಈ ಸೀನ್ ತೆಗಿತಾ ಇದೀವಲ್ವ, ಈ ಸೀನ್ ಯೂಸ್ ಆಗುತ್ತಾ ಯೂಸ್ ಆಗಲ್ವಾ, ಏನಕ್ಕೆ ತೆಗಿಬೇಕು, ಈ ಸಾಂಗ್ ಯೂಸ್ ಆಗುತ್ತಾ ಏನಕ್ಕೆ, ಪ್ರತಿಯೊಂದು. ನಾವು ಒಂದ್ಸಲಿ ಸಿನಿಮಾ ನೋಡಿರ್ಬೋದು ಎಕ್ಸಾಂಪಲು, ಅವರು ಮಿನಿಮಮ್ ಅಂದರೂ ಒಂದು ಇಪ್ಪತ್ತೈದು ಸಲ ಸಿನಿಮಾ ನೋಡಿರ್ತಾರೆ. ಅಂದರೆ ಅವರು ಅಷ್ಟು ತುಡಿತ ಅದರಲ್ಲಿದೆ ಅವ್ರಿಗೆ. ಅಂದರೆ ನಾವು ನಂದು ಬಿಡು ಅವ್ರು ಯಾರೋ ಮಾಡ್ತಾಯಿದ್ದಾರೆ ನಮಗೇನಕ್ಕೆ ಅದು ಆಮೇಲೆ ನೋಡೋಣ ಅನ್ನೋ ಥರ ಇಲ್ವೇ ಇಲ್ಲ ಅವರು. ಸೊ ಅದು ಅವರಲ್ಲಿ ಇಷ್ಟ ಆಗಿದ್ದು. ಸೇಮ್ ಥಿಂಗ್ ಸಿನಿಮಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮನ್ನು ನೀವು ನೋಡಿದ್ರಿ, ಅದ್ಭುತವಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಕ್ಯಾಮ್ರಾ ಏನಕ್ಕಂದರೆ ನಮ್ಮ ಇಂಜಿನಿಯರ್ ಹೇಳ್ತಾಯಿದ್ರು ನಮ್ಮ ಸ್ಟುಡಿಯೋದಲ್ಲಿ ಮಾಡ್ಬೇಕಾದ್ರೆ, ಸರ್ ಕ್ಯಾಮ್ರಾಮನ್ ಯಾರು ಸರ್ ಅಂತ. ಯಾಕಂತ ಕೇಳಿದ್ರೆ, ಸರ್ ವೆರಿ ಟೆಕ್ನಿಕಲಾಗಿ ಮಾಡಿದ್ದಾರೆ ಸರ್. ಒಂದು ದಿನಕ್ಕೆ ಏನಾಗುತ್ತೆ, ಕೆಲವರು ಕ್ಯಾಮ್ರಾಮನ್ಸು ಇವತ್ತಿನ ದಿನಕ್ಕೆ ನಾಳೆ ದಿನಕ್ಕೆ ಚೇಂಜ್ ಆಗಿಬಿಡುತ್ತೆ. ಅವರು ಪ್ರತಿ ದಿನವೂ ಸೇಮ್ ಸೆಟ್ಟಿಂಗ್ಸಲ್ಲೇ ಕ್ಯಾಮ್ರಾ ಮಾಡಿ ತುಂಬ ಅದ್ಭುತವಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅವ್ರಿಗೂ ಕೂಡ. ಆಮೇಲೆ ನಮ್ಮ ಮ್ಯೂಸಿಕ್ಕು ಇವ್ರಿಗೆ, ನಮ್ಮ ಪ್ರಸನ್ನ ಸರ್ಗೆ ಕಂಪೋಸರಾಗಿ ಅವರು ವರ್ಕ್ ಮಾಡಿದ್ದು ನಮ್ಮ ಇಂದ್ರ ಸರು ಅಂಡ್ ಹರ್ಷ ಅವ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ಅವ್ರನ್ನ ನಡೆಸ್ಬೇಕು ನಾವು. ಮತ್ತು ಈ ಸಿನಿಮಾಗೆ ಶಶಾಂಕ್ ಶೇಷಗಿರಿ ಮೂರು ಸಾಂಗ್ ಆಡಿದ್ದಾರೆ, ಆಮೇಲೆ ಅಂಕಿತಾ ಕುಂಡೂರು ಎರಡು ಸಾಂಗ್ ಆಡಿದ್ದಾರೆ, ಯಾ ಪೃಥ್ವಿ ಭಟ್ ಆಡಿದ್ದಾರೆ, ನಮ್ಮ ಸಾಕ್ಷಿಯವರು ಹಾಡಿದ್ದಾರೆ. ದರ್ಶನ್ ದರ್ಶನ್ನು ನಾವು ಒಂದು ಇಪ್ಪತ್ತು ಜನ ಆ ಸಾಂಗ್ನ ಬೇರೆಯವ್ರು ಚಾಯ್ ಚೈನ್ ಮಾಡ್ಬೇಕಂತ ಅಂದ್ಕೊಂಡು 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 ಮತ್ತೆ ಅವ್ರಿಗೆ ಬರ್ತಾಯಿತ್ತು ಅದು. ಸೊ ದರ್ಶನ್ ಅಷ್ಟು ಇಷ್ಟವಾದಂಥ ಸಾಂಗ್ ಅದು, ನಮಗೆಲ್ಲರಿಗೂ ಅದು ಯಾವಾಗಲೂ ಗುನ್ಗುತ್ತ ಸಾಂಗ್, ಅಷ್ಟು ಮೆಲೋಡಿಯಾಗಿ ಆಡ್ಕೊಟ್ರು. ಸಾಕ್ಷಿ ಮೇಡಮ್ಗೂ ಅಷ್ಟೇ ತುಂಬ ಟಾರ್ಚರ್ ಕೊಟ್ಟು ಆಡ್ಸಿದ್ದಾರೆ ಪ್ರಸನ್ನ ಸರ್ ಅದನ್ನು. ಇಲ್ಲ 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 ಅದು I pitch ಹೋಗ್ತಿಲ್ಲ ಇಲ್ಲ ಹೋಗ್ತಿಲ್ಲ ಇಲ್ಲ ಹೋಗ್ತಿಲ್ಲ ಇಲ್ಲ ಅಂತ. ಸೊ ಅಷ್ಟು ಹಿಂಸೆ ಕೊಟ್ಟು ಮಾಡಿದ್ರು ಎಲ್ಲರೂ ಚೆನ್ನಾಗೆ ಇವತ್ತು ಅದು ಕಾಣಿಸ್ತಾ ಇದೆ ಸ್ಕ್ರೀನಲ್ಲಿ. ಎಲ್ಲರ ಸಪೋರ್ಟ್ ನಮ್ಗೆ ಚೆನ್ನಾಗಿದೆ, ಹೀರೋಯಿನ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ನವಂಬರಲ್ಲಿ ರಿಲೀಸ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಒಂದು ಒಳ್ಳೆ ಮೆಸೇಜ್ ಇರೋಂಥ ಸಿನಿಮಾ ಇದು, ದಯವಿಟ್ಟು ಇದನ್ನು ಗೆಲ್ಲಿಸಿ ಬೆಳೆಸಿ.